ನನಗೆ. ಹಾಯ್, ಹಲೋ, ನಮಸ್ತೆ, welcome to Sushma creatives and vlogs. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಅರೌಂಡ್ 8:30 ಬೆಳಗ್ಗೆ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ವೀಕೆಂಡು ರೇವಣ ಸಿದ್ದೇಶ್ವರ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಒಂದು ಮದುವೆ ಏನೋ ಅಲ್ಲಿ ಹೋಗಿ, ಹಾಗೆ ರೇವಣ ಸಿದ್ದೇಶ್ವರ ನಮ್ಮ ಮನೆ ದೇವರು ಕೂಡ, ಸೊ ಹಾಗಾಗಿ ಅಲ್ಲೂ ಕೂಡ ಪೂಜೆ ಮಾಡಿಸ್ಕೊಂಬರೋಣ ಅಂತ. ಇವತ್ತೇನು ಬೆಟ್ಟ ಹತ್ತುತ್ತಾ ಇಲ್ಲ, because Lishu ಇದ್ದಾಳೆ ಮತ್ತು ನಾವಿಬ್ಬರೇ ಇದ್ದೀವಿ, ನಾನು ಶರಣ್ ಅಷ್ಟೇ. ನಾರ್ಮಲ್ ಆಗಿ ಹೋದ್ರೆ ಅತ್ತೆ ಮಾವ ಎಲ್ಲರೂ ಹೋಗ್ತೀವಿ. ಬಟ್ ಈ ಸರಿ ಅವರು ಸಕಲೇಶ್ಪುರದಲ್ಲಿರೋದ್ರಿಂದ ನಾವಷ್ಟೇ ಹೋಗಿ ಫಂಕ್ಷನ್ನ ಅಟೆಂಡ್ ಮಾಡ್ತಾ ಇದ್ದೀವಿ. ಸ್ಟಾರ್ಟಿಂಗಲ್ಲಿ ಹೋಗೋಣ ಬೆಟ್ಟ ಹತ್ತೋಣ ಅಂತಲೇ ಅಂದ್ಕೊಂಡಿದ್ವಿ. ಆಮೇಲೆ ಕಷ್ಟ ಆಗ್ಬೋದೇನೋ, because ಲಿಶುನ ಅವಳು ಹತ್ತಲ್ಲ, ಎತ್ಕೊಂಡೇ ಹತ್ತಬೇಕು, ಮತ್ತು ಲಗೇಜು ಕೂಡ ಇರುತ್ತೆ ಅಲ್ವಾ ಮೇಲ್ ಪೂಜೆ ಮಾಡ್ಸೋಕ್ಕೆಲ್ಲ. ಹಾಗಾಗಿ ಬೇಡ, ಇನ್ನೊಂದ್ಸರಿ ಹೋಗಿ ಬರೋಣ, ಇನ್ನೇನು ನೆಕ್ಸ್ಟ್ ಮಂತು ಅದ್ರ ನೆಕ್ಸ್ಟ್ ಮಂತು ಹೋಗಿ ಬರೋಣ ಎಲ್ಲರೂ ಒಟ್ಟಿಗೆನೆ ಅಂದ್ಬಿಟ್ಟು ಅಲ್ಲೇ ಕೆಳಗೆ ಎರಡು ದೇವಸ್ಥಾನ ಇದೆ, ಅಲ್ಲೇ ಹೋಗಿ ಪೂಜೆ ಮಾಡಿಸ್ಕೊಂಡ್ ಬರ್ತೀವಿ. ನಾನು ಜಸ್ಟ್ ಒಂದು ಮೈಸೂರು ಸಿಲ್ಕ್ ಹಾಕೊಂಡು ರೆಡಿ ಆದೆ. ಆ್ಯಕ್ಚುಲಿ ಬೆಟ್ಟ ಹತ್ಬೇಕು ಅಂತಾನೆ ಮೈಸೂರು ಸಿಲ್ಕೆ ಹಾಕೊಳ್ಳೋಣ, ಕಂಫರ್ಟೇಬಲ್ ಆಗಿರುತ್ತೆ ಅಂತ ಅಂದ್ಕೊಂಡೆ. ಆಮೇಲೆ ನೋಡಿದ್ರೆ ಅದು ಕ್ಯಾನ್ಸಲ್ ಆಯ್ತಲ್ಲ, ಪರವಾಗಿಲ್ಲ ಬಿಡು, ಇದನ್ನೇ ಉಟ್ಕೊಳ್ಳೋಣ, ತುಂಬ ದಿವಸ ಆಯಿತು ಉಟ್ಕೊಂಡು ಅಂತ ಉಟ್ಕೊಂಡೆ. ಆ್ಯಕ್ಚುಲಿ ಇದು ಅಮ್ಮನ ಸ್ಯಾರಿ, ಬಟ್ ನಾನೇ ಜಾಸ್ತಿ ಯೂಸ್ ಮಾಡ್ತಾ ಇದ್ದೀನಿ. ಚೆನ್ನಾಗಿದೆ, ಇದೊಂಥರ ಕಂಫರ್ಟೇಬಲ್ ಆಗಿರುತ್ತೆ ಅಲ್ವಾ. ಇವಾಗ ಕ್ರೇಪ್ ಸಿಲ್ಕೆ ಆಗಿರಲಿ, ಮೈಸೂರು ಸಿಲ್ಕು, ಬನಾರಸ್ ನಂಗೆ ತುಂಬಾನೇ ಇಷ್ಟ ಆಗೋಗ್ಬಿಟ್ಟಿದೆ. ನಾರ್ಮಲ್ ಸಿಲ್ಕ್ ಸ್ಯಾರಿ ಇವಾಗ ಉಡ್ತಾನೆ ಇಲ್ಲ ನಾನು. ನನ್ನ ಮದುವೆಗೆಲ್ಲ ತೊಗೊಂಡಿರೋ ಒಂದು ಅಷ್ಟು ಸ್ಯಾರೀಸ್ನ ನಾನು ಯೂಸೇ ಮಾಡ್ತಾ ಇಲ್ಲ. ಅದನ್ನು ಕೂಡ ಆಲ್ಟರ್ನೇಟಿವ್ ಆಗಿ ಯೂಸ್ ಮಾಡಬೇಕು ಇನ್ಮೇಲೆ. ಲಿಶು ಬೆಳಗ್ಗೆ ಬೇಗ ಎದ್ದಿದ್ಲಲ್ವಾ, ಮಲ್ಕೊಂಡ್ಬಿಟ್ಟಿದ್ದಾಳೆ ನಿದ್ದೆ ಅವಳಿಗೆ. ಅವಳು ನಿನ್ನೆ ಮೊನ್ನೆ ಎಲ್ಲ ಚೆನ್ನಾಗಿ ಆಟ ಆಡಿದ್ರು, ನಮ್ಮ ಅಕ್ಕನ ಮಕ್ಕಳೆಲ್ಲ ಬಂದಿದ್ರಲ್ಲ, ಅಮ್ಮವರೆಲ್ಲ ನಿನ್ನೆ ಊರಿಗೆ ಹೋದ್ರು. ಅವ್ರಿಗೂ ಕೂಡ ಇವತ್ತು ಒಂದು ಮದುವೆ ಇದೆ. ಆ್ಯಕ್ಚುಲಿ ನಾವು ಕೂಡ ಹೋಗ್ಬೇಕಿತ್ತು ತುರುವೇಕೆರೆಗೆ, ಬಟ್ ಇಲ್ಲಿಗೆ ಹೋಗ್ಬೇಕಿತ್ತಲ್ವ, ಸೊ ಹಾಗಾಗಿ ಅದನ್ನು ಕ್ಯಾನ್ಸಲ್ ಮಾಡಿ ನಾವು ಇಲ್ಲಿಗೆ ಹೋಗ್ತಾ ಇದ್ದೀವಿ. ಇದಿಷ್ಟೇ ಈಗಿನ ಅಪ್ಡೇಟ್. ಸೊ ಅಲ್ಲಿ ಹೋಗಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ನಾನು ಮದುವೆ ಆದಾಗಿಂದನೂ ಇದೇ ಫಸ್ಟ್ ಟೈಮ್ ನಾವು ಮೂರೇ ಜನ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ನಾರ್ಮಲಾಗಿ ಫ್ಯಾಮಿಲಿ ಜೊತೆನೇ ಹೋಗೋದು, ಅತ್ತೆ ಮಾವ ಫ್ಯಾಮಿಲಿ ಎಲ್ಲರೂ. ಬಟ್ ಈ ಸರಿ ಅವರು ಬರ್ದಿರೋದ್ರಿಂದ ನಾವು ಹೋಗ್ತಾ ಇದ್ದೀವಿ. ಅದರಲ್ಲೂ ಏನು ಮದುವೆ ಇದೆ, ಇನ್ನು ಅಲ್ಲಿ ಹೋಗಿರ್ತೀವಿ, ಪೂಜೆ ಮಾಡಿಸ್ಕೊಂಡಿರ ಹೇಗೆ ಬರೋದು ಅಂತ ಹೋಗ್ತಾ ಇರೋದು ಅಷ್ಟೇ. ಇಲ್ಲ ಅಂದಿದ್ರೆ ಅವ್ರ ಜೊತೆನೇ ಹೋಗ್ತಾ ಇದ್ವಿ. ಪೂಜೆ ಸಾಮಾನೆಲ್ಲ ತೊಗೊಬೇಕಾಯಿತು. ನಾನು ಮನೆಯಿಂದ ಸ್ಯಾರಿ ಹಾಗೆ ಮಡ್ಲಕ್ಕಿ ಐಟಮ್ಸ್ ಎಲ್ಲ ತೊಗೊಂಬಂದಿದ್ದೆ.
ಒಂದು ಸ್ವಲ್ಪ ಪೂಜೆ ಹೂವು ಎಲ್ಲ ತೊಗೊಬೇಕಲ್ವ, ಅದನ್ನು ಶರಣ್ ತೊಗೊತಿದ್ರು. ಇನ್ನು ದೇವಸ್ಥಾನದ ಒಳಗಡೆ ಹೋದರೆ ವಿಪರೀತ ಕೋತಿಗಳು, ಅಂದರೆ ಅಷ್ಟು ಕೋತಿ. ನಾನು ಹೆಂಗಾದರೂ ಆಗಲಿ ಅಂತ ಒಂದು ಬ್ಯಾಗು ಕೂಡ ಇಟ್ಕೊಂಡು ಹೋಗಿದ್ದೆ. ಹಾಗೆ ಕವರಲ್ಲಿ ಇಟ್ಕೊಂಡು ಹೋದರೆ ಪೂಜೆ ಸಾಮಾನ ಬಂದೆಲ್ಲ ಕಿತ್ಕೊಂಡು ಹೋಗ್ಬಿಡ್ತವೆ. ಅದರಲ್ಲಿ ಲಿಶು ಬೇರೆ ಬನಾನ ಕೊಡೋಣ ಕೊಡು, ಬನಾನ ಕೊಡೋಣ ಕೊಡು ಅಂತ ಆಟ ಮಾಡ್ತಾಯಿದ್ಲು. ಅದನ್ನೇ ಶರಣ್ ಹೇಳ್ತಿದ್ದಾರೆ, ಹಂಗೆ ಕೊಟ್ಟು ಕೊಟ್ಟು ರೂಢಿಯಾಗಿನೇ ಅವು ಬಂದು ಎಲ್ಲರ ಹತ್ರನೂ ಕಿತ್ಕೊಂಡು ಹೋಗೋದು ಅಂತ. ಇನ್ನು ಯಾವುದೇ ರೀತಿ ದೇವಸ್ಥಾನದ ಒಳಗಡೆ ವಿಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡ್ಲಿಲ್ಲ. ಆ್ಯಕ್ಚುಲಿ ಅಲ್ಲೇ ಬರ್ದಿರ್ತಾರೆ ಅಲ್ವಾ ತೊಗೊಬಾರ್ದು ಅಂತ. ಹಾಗಾಗಿ ಸುಮ್ಮನೆ ಏನಕ್ಕೆ ರೂಲ್ಸ್ನೆಲ್ಲ ಬ್ರೇಕ್ ಮಾಡೋದು ಅಂತ ನಾನು ತೊಗೊಳೋದಕ್ಕೆ ಹೋಗಲಿಲ್ಲ. ಯೂಶ್ವಲಿ ಮನೆ ದೇವ್ರಿಗೆ ಏನಾದರೂ ಹೋಗ್ತಾ ಇದ್ದೀವಿ ಅಂದರೆ ಅದು ತುಂಬ ದೊಡ್ಡ ಬೆಟ್ಟ ಹತ್ಬೇಕಾಗುತ್ತೆ ಅಲ್ವಾ. ಅದಕ್ಕೆ ಏನು ಮಾಡ್ತೀವಿ ಅಂದರೆ ಬೆಳಗ್ಗೆನೇ ಹೋಗ್ಬಿಟ್ಟಿರ್ತೀವಿ. ಮನೆ ಅರೌಂಡ್ 6 o'clockಗೆ ಬಿಟ್ಟು 7:30ಗೆಲ್ಲ ಅಲ್ಲಿದ್ದರೆ 7:30ಗೆ ಹತ್ತೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅರೌಂಡ್ 8 o'clockಗೆಲ್ಲ ಮೇಲಿರ್ತೀವಿ, 8, 8:30 ಹಂಗೆ. ಆಮೇಲೆ ಅಲ್ಲಿ ಅಭಿಷೇಕ ಸ್ಟಾರ್ಟ್ ಆಗೋ ಅಷ್ಟರಲ್ಲಿ ಪೂಜೆ ಮುಗಿಸ್ಕೊಂಬಿಟ್ರೆ ಆರಾಮಾಗಿ 10 o'clock ಅಷ್ಟರಲ್ಲಿ ಕೆಳಗಿರ್ಬೋದು ಅಂತ. ಇನ್ನು ಅಭಿಷೇಕ ಸ್ಟಾರ್ಟ್ ಆಗಿಬಿಟ್ರೆ 12 o'clock ಮೇಲಾಗೋಗ್ಬಿಡುತ್ತೆ. ಹಾಗಾಗಿ ಇನ್ನು ಮತ್ತೊಂದು ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ಕುಂಕುಮಾರ್ಚನೆ ಮಾಡಿಸ್ಬೇಕಿತ್ತು. ಹಾಗೆ ನಾನು ಮಡ್ಲಕ್ಕಿ ಸ್ಯಾರಿ ಎಲ್ಲ ತಂದಿದ್ನಲ್ಲ, ಅದನ್ನು ಕೂಡ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಹೋಗಿದ್ದು ಮದುವೆಗೆ. ಹಾಗೆ ಮದುವೆಲಿ ನನ್ನ ಸಬ್ಸ್ಕ್ರೈಬರ್ಸ್ ಕೂಡ ಸಿಕ್ಕಿದ್ರು. ತುಂಬಾ ಖುಷಿ ಆಯಿತು ಅವ್ರು ಬಂದು ಮಾತಾಡ್ಸಿದ್ದು. ಹಾಗೆ ನಿಮ್ಮ ಹೆಸರನ್ನ ಕೇಳೋದು ಮರ್ತ್ಬಿಟ್ಟೆ. ನಾನು ಸ್ವಲ್ಪ ಇಂಟ್ರೋವರ್ಟ್, ನಾನು ಅಷ್ಟಾಗಿ ಮಾತಾಡಲ್ಲ. ಸೊ ನಿಮ್ಗೇನಾದರೂ ಬೇಜಾರಾಗಿದ್ರೆ I am really sorry. ನೀವೇನಾದರೂ ಈ ವಿಡಿಯೋನ ನೋಡ್ತಿದ್ರೆ ನನಗೆ ಕಮೆಂಟ್ ಮಾಡಿ. ಈ ನಡುವೆ ನನಗೆ ಈ ಥರ ಏನಾದರೂ ಈಚೆ ಸಬ್ಸ್ಕ್ರೈಬರ್ಸ್ ಎಲ್ಲ ಸಿಕ್ಕಿ ನನ್ನ ಮಾತಾಡ್ಸಿದ್ರೆ ನನಗಂತೂ ತುಂಬಾ ಖುಷಿ ಆಗುತ್ತೆ. ನಂಗೆ ಅದನ್ನು ಹೇಗೆ ಎಕ್ಸ್ಪ್ರೆಸ್ ಮಾಡಬೇಕು ಅಂತಲೂ ಕೂಡ ಗೊತ್ತಾಗಲ್ಲ. I am enjoying this phase of my life. ನಾನು ಮದುವೆ ಮನೇಲಿ ಯಾವುದೇ ಥರ ವೀಡಿಯೋನೂ ಕೂಡ ತೊಗೊಂಡಿಲ್ಲ, ಯಾಕೆಂದರೆ ಅಷ್ಟು ಕಂಫರ್ಟೇಬಲ್ ಆಗಿರಲ್ಲ. ನಾನು ಕೂಡ ಅಲ್ಲೋಗಿ ವೀಡಿಯೋ ಮಾಡೋದೇ ಆಗಿರಲಿ ಅಥವಾ ಬೇರೆಯವರು ಏನು ಅನ್ಕೊತಾರೋ ಅನ್ನೋದು ಕೂಡ ಒಂದು ಸ್ವಲ್ಪ ಮುಜುಗರ ಇರುತ್ತೆ ಅಲ್ವಾ. ಸೊ ಹಾಗಾಗಿ ನಾನು ಯಾವುದೇ ಥರ ವೀಡಿಯೋನ ತೊಗೊಂಡಿಲ್ಲ. ಇನ್ನಿಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ನಾವು ಶರಣ್ ದೊಡ್ಡಪ್ಪ ಮನೆಗೆ ಹೋದ್ವಿ. ಅವ್ರನ್ನ ಅಲ್ಲಿಗೆ ಡ್ರಾಪ್ ಮಾಡಿ ನಾವು ಮತ್ತೆ ಮನೆಗೆ ರಿಟರ್ನ್ ಆದ್ವಿ.
ಲಿಶು ಪ್ರೆಗ್ನೆನ್ಸಿಯಲ್ಲಿ ನನಗೆ Diabetes ಬಂದಿತ್ತು. ಈ ನಡುವೆ ಯಾಕೋ ನನಗೆ ಟೈರ್ಡ್ನೆಸ್ಸು ಕೂಡ ಫೀಲ್ ಆಗ್ತಿತ್ತು.
ಸೊ ಮನೇಲೇ ಒಂದು ಶುಗರ್ ಟೆಸ್ಟ್ ಮಾಡುವಂಥ ಮಿಷಿನ್ ಇದ್ದರೆ ಚೆನ್ನಾಗಿರುತ್ತೆ ಅಂತ ನಾನು AGARO ಅವರ ಬ್ಲಡ್ ಗ್ಲೂಕೋಸ್ ಮಾನಿಟ್ರಿಂಗ್ ಸಿಸ್ಟಮ್ನ ತರಿಸಿದ್ದೀನಿ. ಈಗಂತೂ ಶುಗರ್ ಅನ್ನೋದು ತುಂಬಾ ಕಾಮನ್ ಆಗೋಗ್ಬಿಟ್ಟಿದೆ. ಸೊ ಮನೇಲೇ ನಾವೊಂದು ಈ ಸಿಸ್ಟಮ್ನ ಇಟ್ಕೊಂಡ್ರೆ ಆರಾಮಾಗಿ ಮನೇಲೇ ಟೆಸ್ಟ್ ಮಾಡ್ಬೋದು. ಇನ್ನಿದ್ರಲ್ಲಿ ಗ್ಲೂಕೋಮೀಟರ್ನು ಕೂಡ ಕೊಟ್ಟಿರ್ತಾರೆ. ಶೆಲ್ನ ಹಾಕಿ ಆನ್ ಆಗಿದ ತಕ್ಷಣ ಅದಕ್ಕೆ ನಾವು ಡೇಟ್, ಟೈಮ್ ಹಾಗೆ ಇಯರ್ನ ಸೆಟ್ ಮಾಡೋದಷ್ಟೇ. ಹೇಗೆ ಸೆಟ್ ಮಾಡೋದು ಅನ್ನೋದು ಕೂಡ ನಾನು ಇಲ್ಲಿ ತೋರಿಸ್ತೀನಿ. ಜಸ್ಟ್ ಎಸ್ ಅನ್ನೋ ಬಟನ್ನ ಪ್ರೆಸ್ ಮಾಡ್ತಾ ಹೋದರೆ ಡೇಟ್, ಟೈಮ್ ಹಾಗೆ ಇಯರ್ನು ಕೂಡ ಸೆಟ್ ಮಾಡ್ಬೋದು. ಸೆಟ್ ಮಾಡಿದ್ಮೇಲೆ ಎಮ್ ಅಂತ ಪ್ರೆಸ್ ಮಾಡಿದ್ರೆ ಆಯಿತು.
ಓಕೆ ಆಫ್ ಅಂತ ಬರುತ್ತೆ. ಇನ್ನು ಈ ಬಾಕ್ಸಲ್ಲಿ 10 ಗ್ಲೂಕೋಸ್ ಸ್ಟ್ರಿಪ್ಪು ಕೂಡ ಕೊಟ್ಟಿರ್ತಾರೆ, ಹಾಗೆ 10 ನೀಡಲು ಕೂಡ ಇರುತ್ತೆ. ಇದೇನಾದರೂ ಖಾಲಿ ಆಯಿತು ಅಂದರೆ ಸಪ್ರೇಟಾಗೂ ಕೂಡ ನಾವು ಪರ್ಚೇಸ್ ಮಾಡ್ಬೋದು. ಹಾಗೆ ಈ ಕಿಟ್ಟಲ್ಲಿ ಒಂದು ಲ್ಯಾನ್ಸಿಂಗ್ ಡಿವೈಸು ಕೂಡ ಇರುತ್ತೆ, ಅದರಿಂದ ನಾವು ಈಸಿಯಾಗಿ ಪಿಯರ್ಸಿಂಗು ಕೂಡ ಮಾಡ್ಬೋದು. ಇನ್ನು ಇದನ್ನು ಮನೆಯಲ್ಲೇ ಹೇಗೆ ನಾವು ಆರಾಮಾಗಿ ಯೂಸ್ ಮಾಡ್ಬೋದು ಅನ್ನೋದನ್ನ ಒಂದು ಡೆಮೋನು ಕೂಡ ಕೊಡ್ತೀನಿ. ಇನ್ನು ಈ ಲ್ಯಾನ್ಸಿಂಗ್ ಡಿವೈಸಿಗೆ ಜಸ್ಟ್ ಒಂದು ಕ್ಯಾಪ್ ಥರನೂ ಕೂಡ ಕೊಟ್ಟಿರ್ತಾರೆ, ಅದನ್ನು ರಿಮೂವ್ ಮಾಡಿ ನೀಡಲ್ನ ಇನ್ಸರ್ಟ್ ಮಾಡಿದ್ರೆ ಆಯಿತು. ನೀಡಲ್ನ ಇನ್ಸರ್ಟ್ ಮಾಡಾದಮೇಲೆ ನೀಡಲಲ್ಲಿರುವಂಥ ಕ್ಯಾಪ್ನ ಓಪನ್ ಮಾಡಬೇಕಾಗುತ್ತೆ. ನೋಡ್ಬೋದು ನಾನು ಯಾವ ರೀತಿ ರಿಮೂವ್ ಮಾಡ್ತಾ ಇದ್ದೀನಿ ಅಂತ. ಜಸ್ಟ್ ಇದನ್ನು ಟ್ವಿಸ್ಟ್ ಮಾಡಿ ರಿಮೂವ್ ಮಾಡೋದಷ್ಟೇ. ಇನ್ನು ನೀಡಲ್ ಕ್ಯಾಪ್ನ ರಿಮೂವ್ ಮಾಡಿದ್ಮೇಲೆ ಲ್ಯಾನ್ಸಿಂಗ್ ಕ್ಯಾಪ್ನ ಹಾಕಿ ನಮಗೆ ಎಷ್ಟು ಡೆಪ್ತ್ ಬೇಕೋ ಅದನ್ನು ಅಡ್ಜಸ್ಟ್ ಮಾಡ್ಕೊಳೋದು, ಅದನ್ನು ಕೂಡ ನಾನು ಶೇರ್ ಮಾಡ್ತೀನಿ ಯಾವ ರೀತಿ ಅಡ್ಜಸ್ಟ್ ಮಾಡಬೇಕು ಅಂತ. ನೋಡ್ಬೋದು ಇಲ್ಲಿ ಲ್ಯಾನ್ಸಿಂಗ್ ಡಿವೈಸ್ ಮೇಲೆ 1 2 3 4 5 ಅಂತ ಇದೆ. ಇದು ಪಿಯರ್ಸಿಂಗ್ ಡೆಪ್ತ್ ಬರುತ್ತೆ. ಸೊ ನಾನು 5 ಸೆಟ್ ಮಾಡಿ ಇದನ್ನು ರಿಲೀಸ್ ಮಾಡ್ತಾ ಇದ್ದೀನಿ. ರಿಲೀಸ್ ಮಾಡಿದ ತಕ್ಷಣ ಈ ಆರೆಂಜ್ ಕಲರ್ ಬಟನ್ ಮೇಲ್ ಬರುತ್ತೆ, ಆಗ ಆರಾಮಾಗಿ ಪಿಯರ್ಸಿಂಗ್ ಆಗುತ್ತೆ. ನೆಕ್ಸ್ಟ್ ಬರೋದಾದರೆ ಈ ಗ್ಲೂಕೋಸ್ ಸ್ಟ್ರಿಪ್, ಅದನ್ನು Glucometer ಒಳಗೆ ಇನ್ಸರ್ಟ್ ಮಾಡಬೇಕು. ಇನ್ಸರ್ಟ್ ಮಾಡುವಂಥ ಡೈರೆಕ್ಷನ್ನು ಕೂಡ ಅದ್ರ ಮೇಲೇ ಇರುತ್ತೆ. ಇನ್ನು ಇದನ್ನು ಇನ್ಸರ್ಟ್ ಮಾಡಿದ ತಕ್ಷಣ ನಾವು ಯಾವುದೇ ರೀತಿ ಬಟನ್ನ ಪ್ರೆಸ್ ಮಾಡುವಂಥ ಅಗತ್ಯ ಇರಲ್ಲ. ಒನ್ಸ್ ಅದ್ರ ಮೇಲೆ ನಂಬರ್ ಬಂದಮೇಲೆ ಆಫ್ಟರ್ ಫುಡ್ಡಾ ಬಿಫೋರ್ ಫುಡ್ಡಾ ಅಂತ ಪ್ರೆಸ್ ಮಾಡೋದಕ್ಕೆ ಎಸ್ ಅನ್ನೋ ಬಟನ್ನ ಯೂಸ್ ಮಾಡಿದ್ರೆ ಆಯಿತು. ಹಾಗೆ ಬೇಕು ಅಂದರೆ 7 ಡೇಸ್ ಆವ್ರೇಜ್ ಗ್ಲೂಕೋಸ್ ಟೆಸ್ಟು ಕೂಡ ಇದರಲ್ಲಿ ರೆಕಾರ್ಡ್ ಮಾಡ್ಬೋದು. ಹಾಗೆ 1 ಮಂತ್ವರೆಗೂ ಮೆಮೊರಿ ಸೇವ್ ಆಗಿರುತ್ತೆ. ಇನ್ನು ನಾವು ಟೆಸ್ಟ್ ಮಾಡೋದಕ್ಕೂ ಮುಂಚೆ ಲ್ಯಾನ್ಸಿಂಗ್ ಡಿವೈಸ್ನ ಜಸ್ಟ್ ರಿಲೀಸ್ ಮಾಡಿದ್ರೆ ಆರೆಂಜ್ ಕಲರ್ ಬಟನ್ ಮೇಲ್ ಬರುತ್ತೆ. ಆಗ ನಾವು ಪಿಯರ್ಸಿಂಗ್ ಮಾಡಿದ್ರೆ ಆಯಿತು. ಕೈನ ಸ್ವಲ್ಪ ಪ್ರೆಸ್ ಮಾಡ್ತಿದ್ದಂಗೆ ಬ್ಲಡ್ಡು ಕೂಡ ಬರುತ್ತೆ. ಆಗ ಡಿವೈಸಿಗೆ ನಾವು ಸ್ಟ್ರ್ಯಾಪ್ ಹಾಕಿರ್ತೀವಿ ಅಲ್ವಾ, ಅದರ್ ಸೈಡ್ ಆಫ್ ಎ ಸ್ಟ್ರಾಪ್ನ ನಾವು ಬ್ಲಡ್ ಮೇಲೆ ಇಟ್ಟಿದ ತಕ್ಷಣ ಶುಗರ್ ಲೆವೆಲ್ ಮಾನಿಟರ್ನ ಮಾಡುತ್ತೆ. ಜಸ್ಟ್ 1 2 3 ಅಂತ ಬಂದು ಆಮೇಲೆ ನಮಗೆ ಎಷ್ಟು ಶುಗರ್ ಇದೆ ಅನ್ನೋದನ್ನು ಕೂಡ ಡಿಸ್ಪ್ಲೇ ಮಾಡುತ್ತೆ. ನನಗೆ 122 ಇತ್ತು. ಏನಿದು ನಾರ್ಮಲ್ ಆಗಿರೋದ್ರಿಂದ ಯಾವುದೇ ರೀತಿ ಇಂಡಿಕೇಟರ್ ಆಕ್ಟಿವ್ ಆಗಿಲ್ಲ. ಇನ್ ಕೇಸ್ ಇದು ನಾರ್ಮಲ್ ಇಲ್ಲ ಅಂದ್ರೆ ಎರಡು ರೀತಿಯ ಇಂಡಿಕೇಟರ್ ಆಕ್ಟಿವ್ ಆಗುತ್ತೆ. ಕೀಟೋ ಅಂತ ಡಿಸ್ಪ್ಲೇ ಆಯಿತು ಅಂದ್ರೆ blood glucose level 320 mg per dL ಗಿನ್ನ ಜಾಸ್ತಿ ಇರುತ್ತೆ. ಹಾಗೆ ಏನಾದರೂ ಐಪೋ ಅಂತ ಡಿಸ್ಪ್ಲೇ ಆಯಿತು ಅಂದ್ರೆ ನಮ್ಮ blood glucose level 70 mg per dL ಗಿನ್ನ ಕಮ್ಮಿ ಇರುತ್ತೆ. ಆಗ ರಿಸ್ಕ್ ಇಂಡಿಕೇಟರು ಕೂಡ ಆನ್ ಆಗುತ್ತೆ. ಆಗ ಡಾಕ್ಟರಿಗೆ ಕನ್ಸಲ್ಟ್ ಮಾಡಬೇಕಾಗುತ್ತೆ. ಇನ್ನಿದ್ರಲ್ಲಿ ಬಿಫೋರ್ ಫುಡ್ ಹಾಗೆ ಆಫ್ಟರ್ ಫುಡ್ಡು ಕೂಡ ನಾವು ಸೆಟ್ ಮಾಡ್ಬೋದು. ನಾನು ಟೆಸ್ಟ್ ಮಾಡಿದ್ದು ಆಫ್ಟರ್ ಫುಡ್. ಇನ್ನು ಗ್ಲೂಕೋಸ್ ಸ್ಟ್ರಿಪ್ನ ರಿಮೂವ್ ಮಾಡಿದ ತಕ್ಷಣ ಗ್ಲೂಕೋಮೀಟರು ಕೂಡ ಆಫ್ ಆಗುತ್ತೆ. ಆರಾಮಾಗಿ ಅದನ್ನು ನೆಕ್ಸ್ಟ್ ಯೂಸಿಗೆ ಎತ್ತಿಡ್ಬೋದು. ಇನ್ನೂ ಏನಾದರೂ ಕನ್ಫ್ಯೂಷನ್ ಆಯಿತು ಅಂದರೆ ಅವರೇ ಯೂಸರ್ ಮ್ಯಾನ್ಯುವಲು ಕೂಡ ಕೊಟ್ಟಿರ್ತಾರೆ, ಆರಾಮಾಗಿ ಅದರಲ್ಲೂ ಕೂಡ ತಿಳ್ಕೊಬೋದು. ಹಾಗೆ ನೀವೇನಾದರೂ ಈ ಪ್ರಾಡಕ್ಟ್ನ ಪರ್ಚೇಸ್ ಮಾಡಬೇಕು ಅಂತ ಇದ್ದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಚೆಕ್ಔಟ್ ಮಾಡಿ. ಮತ್ತೆ ವಿಡಿಯೋನ ನೆಕ್ಸ್ಟ್ ಡೇಯಿಂದ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ದೇವಸ್ಥಾನಕ್ಕೆ ಕಾಯೆಲ್ಲ ತೊಗೊಂಡು ಹೋಗಿದ್ದೆ ಅಲ್ವಾ, ಆಲ್ಮೋಸ್ಟ್ ಒಂದು 4 ಕಾಯೇನೋ ಒಡೆದಿರೋದಿತ್ತು. ಅದನ್ನು ಫ್ರೀಝರಿಗೆ ಇಟ್ಬಿಟ್ಟಿದ್ದೆ ಬಂದು. ಇವತ್ತು ಅದನ್ನು ಈಚೆ ತೆಗೆದು ಪೀಲ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಫ್ರೀಝರಲ್ಲಿ ಓವರ್ ನೈಟ್ ಇಟ್ಟು ನೆಕ್ಸ್ಟ್ ಡೇ ಈ ಥರ ಪೀಲ್ ಮಾಡಿದರೆ ಆರಾಮಾಗಿ ಬಂದ್ಬಿಡುತ್ತೆ.
ಇದನ್ನು ಫ್ರೀಝರಲ್ಲಿ ಸ್ಟೋರ್ ಮಾಡಿದ್ರೆ ಮಿನಿಮಮ್ ಅಂದರೂ 1ರಿಂದ 2 ತಿಂಗಳವರೆಗೂ ಫ್ರೆಶ್ ಆಗೇ ಇರುತ್ತೆ. ಯೂಸ್ ಮಾಡ್ತಿದ್ದೀವಿ ಅಂದಾಗ ಜಸ್ಟ್ ಅದನ್ನು ತೆಗ್ದು ಎಷ್ಟು ಬೇಕೋ ಅಷ್ಟನ್ನು ನೀರಿಗೆ ಹಾಕಿ ಒಂದು 5 ಮಿನಿಟ್ಸ್ ಆಮೇಲೆ ಯೂಸ್ ಮಾಡಿದ್ರೆ ಆಯಿತು. ರೀಸೆಂಟಾಗಿ ನಮ್ಮ ಅಕ್ಕ ಏನೋ ಊರಲ್ಲಿ ಜೆಲ್ಲಿ ಮಾಡಿಕೊಟ್ಟಿದ್ಲಂತೆ ಮಕ್ಕಳಿಗೆ. ಸೊ ಲಿಶು ಇಲ್ಲಿಗೆ ಬಂದಾಗಿಂದ ಒಂದೇ ಆಟ, ನೀನು ಜೆಲ್ಲಿ ಮಾಡು ಸುಷ್ಮಾ, ರೆಡ್ ಕಲರು ಸ್ಟ್ರಾಬೆರಿದು ಅಂತ ಕೇಳ್ತಾ ಇದ್ಲು. ಸರಿ ಅಂದ್ಬಿಟ್ಟು ನಾನು ಸುಮ್ಮನೆ ಆಗಿದ್ದೆ. ಅವಳೇ ಯಾವಾಗೋ ಕೆಳಗೆ ಅಂಗಡಿಗೆ ಹೋದಾಗ ಶರಣ್ ಜೊತೆ ತೊಗೊಂಬಂದ್ಬಿಟ್ಟಿದ್ದಾಳೆ ಈ ಜೆಲ್ಲಿ ಪೌಡರ್ನ ಮಾಡು ಅಂತ. ಸರಿ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಈ ರೆಸಿಪಿ ಆಲ್ರೆಡಿ ಶೇರ್ ಮಾಡಿದ್ದೀನಿ, ಬಟ್ ಸ್ವಲ್ಪ ಜನ ಫುಲ್ ರೆಸಿಪಿ ಹಾಕಿ ಅಂತ ಕೂಡ ಕೇಳಿದ್ರಿ. ಈ ರೆಸಿಪಿ ಅಂತ ಏನೂ ಇಲ್ಲ, 100 ml ವಾಟರ್ಗೆ ಅವ್ರು ಕೊಟ್ಟಿರೋವಂಥ ಪೌಡರ್ನ ಮಿಕ್ಸ್ ಮಾಡೋದಷ್ಟೇ. ಆಮೇಲೆ 500 ml ವಾಟರ್ನ ಚೆನ್ನಾಗಿ ಬಾಯ್ಲ್ ಮಾಡ್ಕೊಬೇಕು. ನಾವು ಮೊದಲನೇ ಮಿಕ್ಸ್ ಮಾಡಿರೋವಂಥ ಮಿಕ್ಸ್ಚರ್ನ ಅದಕ್ಕೆ ಹಾಕಿ ಇದನ್ನು ಅಷ್ಟೇ ಚೆನ್ನಾಗಿ ಕುದಿಸ್ಕೊಬೇಕಾಗುತ್ತೆ. ಇನ್ನು ಇದಕ್ಕೆ ಶುಗರ್ ಆ್ಯಡ್ ಮಾಡಬೇಕಾ ಅಂತಲೂ ಕೂಡ ಕೇಳಿದರೆ, ಇದಕ್ಕೆ ಯಾವುದೇ ರೀತಿ ಶುಗರ್ ಏನು ಆ್ಯಡ್ ಮಾಡೋದು ಬೇಡ. ಅವ್ರು ಕೊಟ್ಟಿರೋವಂಥ ಪೌಡರ್ನ ಜಸ್ಟ್ ನೀರಲ್ಲಿ ಕಲಸಿ ಅದಕ್ಕೆ ಮಿಕ್ಸ್ ಮಾಡೋದಷ್ಟೇ. ಬಿಸಿ ನೀರಿಗೆ ಈ ಪೌಡರ್ನ ಹಾಕ್ಬೋದಾ ಅಂತ ಕೇಳಿದ್ರೆ, ಬಿಸಿ ನೀರಿಗೆ ಹಾಕಿದ್ರೆ ಗಂಟಾಗೋಗ್ಬಿಡುತ್ತೆ, ಅದು ಅಷ್ಟು ಚೆನ್ನಾಗಾಗಲ್ಲ. ಅದಕ್ಕೇ 100 ml ವಾಟರ್ನ ನಾರ್ಮಲ್ ಟೆಂಪ್ರೇಚರ್ ವಾಟರ್ನ ಸಪ್ರೇಟಾಗಿ ಪೌಡರ್ನ ಮಿಕ್ಸ್ ಮಾಡಿ ಆಮೇಲೆ ಬಾಯ್ಲಿಂಗ್ ವಾಟರ್ಗೆ ಹಾಕ್ಕೊಬೇಕಾಗುತ್ತೆ. ನನ್ನ ಹತ್ರ ಫ್ಯೂ ಮೋಲ್ಡ್ಸ್ ಇತ್ತು, ಅದಕ್ಕೆಲ್ಲ ಹಾಕಿಡ್ತಾ ಇದ್ದೀನಿ, ಸೊ that ಚೆನ್ನಾಗಿರುತ್ತೆ ಎತ್ಕೊಂಡು ತಿನ್ನೋದಕ್ಕೂ ಅಂತ. ಈ ಥರ ಏನಾದ್ರು ಮೋಲ್ಡ್ ಇಲ್ಲ ಅಂದರೆ ನಾರ್ಮಲ್ ಕಪ್ಸ್ ಎಲ್ಲ ಇರುತ್ತಲ್ವ, ಅದಕ್ಕೆ ಹಾಕಿ ಜಸ್ಟ್ 45 ಮಿನಿಟ್ಸ್ ಈಚೆನೂ ಇಡ್ಬೋದು, ಇಲ್ಲಾಂದರೆ ಫ್ರಿಜ್ಜಿಗೂ ಕೂಡ ಇಡ್ಬೋದು. ಈಚೆ ಇಟ್ಟರೆ ಒಂದು 45 ಮಿನಿಟ್ಸ್ ಬೇಕಾಗುತ್ತೆ ಅದು ಸೆಟ್ ಆಗೋದಕ್ಕೆ, ಯಾಕೆಂದರೆ ತುಂಬ ತೆಳ್ಳಗಿದೆ ನೋಡ್ಬೋದು, ಈ ಕನ್ಸಿಸ್ಟೆನ್ಸಿ ಇರುತ್ತೆ ನೀರು ಥರನೇ. ಅದಾದಮೇಲೆ ಜೆಲ್ಲಿಯಾಗಿ ಕನ್ವರ್ಟ್ ಆಗುತ್ತೆ. ನಾನು ಸ್ವಲ್ಪ ಟೈಮ್ ಈಚೆ ಇಟ್ಟಿದ್ದೆ, ಆಮೇಲೆಲ್ಲ ಸ್ವಲ್ಪ ಜಾಸ್ತಿ ಮಾಡಿದ್ದೆ ಅಲ್ವಾ, ಅದನ್ನೆಲ್ಲ ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಮಿನಿಮಮ್ ಅಂದರೂ ಒಂದು 3 to 4 days ಚೆನ್ನಾಗಿತ್ತು. ಆಮೇಲೆ ಸ್ವಲ್ಪ ನೀರು ನೀರು ಆಗ್ತಾ ಬಂತು. ಸೊ ಮಾಡಿದ್ದ ಒಂದು 5 ಡೇಸ್ ಒಳಗಡೆನೆ ತಿಂದುಬಿಟ್ರೆ ಚೆನ್ನಾಗಿರುತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಈ ಥರ ಸಿಲಿಕಾನ್ ಮೋಲ್ಡಿಗೆ ಏನಾದರೂ ಹಾಕಿದ್ರೆ ನೀಟಾಗಿ ಫ್ಲಿಪ್ ಆಗಿಬಿಡುತ್ತೆ. ನೀವು ವಾಟರ್ ಮೆಷರ್ಮೆಂಟ್ ಎಲ್ಲ ಬ್ರ್ಯಾಂಡ್ಸ್ಗೂ ಒಂದೇನಾ ಅಂದರೆ ಇಲ್ಲ, ಒಂದೊಂದು ಬ್ರ್ಯಾಂಡಿಗೆ ಒಂದೊಂದು ಥರ, ಒಂದೊಂದು ಬ್ರ್ಯಾಂಡಲ್ಲಿ ಜೆಲಿ ಕ್ರಿಸ್ಟಲ್ ಥರ ಬರುತ್ತೆ. ಸೊ ಹಾಗಾಗಿ ಅದರಲ್ಲೇ ಹಿಂದೆಗಡೆ ಪ್ರೊಸೀಜರ್ ಇರುತ್ತೆ ಅಲ್ವಾ, ಅದನ್ನು ನೋಡಿ ಮಾಡ್ಕೊಬೋದು.
ಹಾರ್ಟ್ ಶೇಪಿಂದು ತೆಗಿದ.
8, 6, 8, 2, 3, 4, 5, 6, 7, 8, 9, 10.
I
ಅದು ಮೆಸೇಜ್ ಕಳಿಸ್ಬೇಕು ನನ್ನ ಫೋಟೋ.
No, no, C. C. C, Koki. Koki. No, no.
ನಗು ನಗು, ಆಮೇಲೆ ಒಡಸ್ಕೊಂಡು ಮಲ್ಕೊಂಡು.
Hey, no, no. C.
Sushma ಕೊಡು.
ಹ್ಮ್.
ಅಲ್ರಿ ಬರ್ಸ್ಕೊಂಡು ಅವಳು ಕೊಡುವಾಗ
Thank you.
ಯಾಕೆ ಬರ್ಸ್ಕೊಂಡು ಹೋದೆ? ಇಷ್ಟನ್ನು ಬರ್ಲಿ ಬಿಡು, ಸ್ವಲ್ಪ ಹೋಗೋಣ ಸಾಕು. ಅಯ್ಯೋ, ಏನ್ ನಿಂಗೆ ಇಷ್ಟೊಂದು ಲವ್ ಇವತ್ತು?
ಇಲ್ಲ, ವಾಕಿಂಗ್ ಹೋಗ್ಬೇಡ ನೀವು ಇಬ್ರು.
ಯಾಕೆ?
ಜಾಕೆಟ್ ಹಾಕೋ, ಹೋಗೋಣ ಸುಮ್ಮನೆ ಶಾಪಿಂಗ್ ಹೋಗೋಣ. ಸಾಕ್ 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 ಸಾಕ್, ನಡಿ. ಎಲ್ಲೋಗ್ತಾ ಇರೋದೀಗ?
ಶಾಪಿಂಗ್.
ಶಾಪಿಂಗ್. ಎಷ್ಟು ಟೈಮ್ ಹೇಳು? ಟೈಮ್ ನೋಡಲ್ಲಿ ಎಷ್ಟು? 11:10.
Shopping, shopping, shopping.
ಸರಿ ನಡಿ.
ನಾನು ಆಚೆ ಬಿಟ್ಟಿದ್ದೀನಿ ನನ್ನ ಚಪ್ಪಲಿ.
ಗ್ರಾನಿ.
ನೋಡಿ ಎಷ್ಟು. ಅಯ್ಯೋ,
ಗ್ರಾನಿ.
ಇದಕ್ಕೇನ್ ಭಯ ಇಲ್ವಾ?
ನನಗೆ
ಆ ಕಡೆ ಹೋಗ್ತಾ ಇತ್ತು, ಆ ಕಡೆ ಹೋಗೋಣ, ಆ ಕಡೆ ಆ ಕಡೆ ಹೋಗೋಣ.
ಮೆತ್ತಿಗೆ ನೀನು ಬಿದ್ಬಿಟ್ಟಿ ಆಮೇಲೆ.
ಅಲ್ಲೋಗಲ್ಲಿ ಇದೈತೆ, ಜಲ್ಲೆ ಐತೆ.
ಎಲ್ಲೈತೆ?
ಎಷ್ಟುದ್ದ ಕಾಣಿಸ್ತಾವಳು ನೋಡು ಲಿಶು.
ಅದೇ ಮೊನ್ನೆ ಇಟ್ಟೇ ಇಟ್ಟಿದ್ಲು,
ನಾವಿಲ್ಲಿಗೆ ಬಂದಾಗ ಒಂದ್ ವರ್ಷದ 3 ತಿಂಗಳ.
ಇಷ್ಟೇ ಇದ್ದಿದ್ದು ಅವಾಗ.
ಅಲ್ಲೈತೆ.
ಫೆಬ್ರವರಿಗೆ ಬಂದಿದ್ವು.
ನಡಿ, ಹೆಂಗೆ ಇಳಿಯೋಣ ನಡಿ ಲಿಶಾ, ಹಂಗೋಗೋಣ ನಡಿ, ಹಂಗೆ ಹೋಗೋಣ ನಡಿ.
ಗೊತ್ತಿಲ್ಲ, ಎಲ್ಲೈತೆ. ಅಲ್ಲ, ಅಲ್ಲಿ ಫ್ರಾಕ್ ಸಿಗುತ್ತೆ.
ಅದು ಇಲ್ಲಿಲ್ಲ ಬಾ, ಆ ಸೈಡ್ ಬಂದಿಲ್ಲ, ಸೆಂಟ್ರಲ್ ಈಜಾಡ್ತಿದೆ ಬಾ ಅದು.
ಇಲ್ಲ ಹೋಯ್ತು ಅಷ್ಟೇ, ಹೋಯ್ತು.
ಅಲ್ಲೋಯ್ತಾ?
ಬೆಳಗಿಗೆ ನೋಡೋಣ ನಡಿ, ಸ್ವಿಮ್ಮಿಂಗ್ ಕ್ಲಾಸಿಗೆ ಬರ್ತೀಯಲ್ಲ ಅವಾಗ.
ಅಲ್ಲೋಗೈತೆ.
ಹ್ಞೂ ಹ್ಞೂ.
ವಿಡಿಯೋ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you watching. Bye.